ಶಾರದಮ್ಮ, ನೀ ಯಾರನ್ನಾದ್ರೂ ಲವ್ ಮಾಡಿದ್ಯಾ?
ಅಯ್ಯೋ ಪಾಪಿ, ಇದೇನಯ್ಯ ಇಂಥ ಮಾತು ಕೇಳ್ತಾ ಇದ್ಯಾ?
ಹೊರಗಡೆ ಹೋಗ್ಬಿಟ್ರೆ ಅಣ್ಣ ಬರೋವರೆಗೂ ಕಾಯೋದು, ಅಮ್ಮ ನಾವಿನ್ನೂ ಬಂದ, ನನ್ನಿನ್ನೂ ಒಂದು ಬಂದ ಅಂತ. ಅಣ್ಣ ಬಂದು ನೀರು ಹಾಕಿದ್ಮೇಲೆ ಜೀವ ಹೋಯ್ತು ಅಮ್ಮಂಗೆ. ಪ್ರಾಣ ಎಲ್ಲ ಜ ಅಣ್ಣನ ಮೇಲೆ ಇಟ್ಕೊಂಡು ಅಮ್ಮ ಪ್ರಾಣ ಬರೋವರೆಗೂ ಕಾಯೋರು ಊಟಕ್ಕೆ, ನನ್ನ ಮಗ ಬರಲಿ ನನ್ನ ಮಗ ಬರಲಿ ಅಂತ.
ನೋಡಿ, ಲೀಲಾವತಿ ಅಮ್ಮವರ ತೋಟದಲ್ಲಿ ನವಿಲು ನೋಡಿ ಎಷ್ಟು ಚೆನ್ನಾಗಿ ಸ್ವಚ್ಛಂದ ಓಡಾಡ್ತಿದೆ, ಗಂಡು ನವಿಲು. ವಾವ್. ಅವರು ಹೇಳ್ತಾ ಇದ್ರು ವಿನೋದ್ ರಾಜ್ ಅವರು, ನಾವು ಇಲ್ಲಿ ಇಲ್ಲಿ ಇದು ನವಿಲುಗಳಿಗೂ ಕೂಡ ಇಲ್ಲಿ ಊಟ ಹಾಕ್ತೀವಿ, ಕಾಳುಗಳು, ಜೋಳ ಇತ್ಯಾದಿ ಎಲ್ಲ ತಿನ್ನೋಕೆ ಬರ್ತವೆ ಅಂತ. ಸೊ ಎಷ್ಟು ನವಿಲು ಬರ್ತಿದ್ವು ಅಮ್ಮ ಇದ್ದಾಗ?
ಅಮ್ಮ ಇದ್ದಾಗ ತೋಟ ಸುತ್ತ ನಮ್ದು ಅದೇ ಇರೋದು.
ಹಾಂ, ನವಿಲುಗಳೇ ಓಕೆ.
ನವಿಲು. ಅವಕ್ಕೇನೆ ಜೋಳಕ್ಕಿನೇ ಆಗೋಯ್ತದೆ ಅಷ್ಟೊಂದು ದುಡ್ಡು.
ಹಾಂ ಹಾಂ
ಮುಸ್ಕೊಂಡ್ ಜೋಳ ತರ್ತೀವಿ ಅವಕ್ಕೆ.
ಓಕೆ.
ನಮ್ಮ ತೋಟಕ್ಕೆ ಎಲ್ಲ ಫುಲ್ ಬರುತ್ತೆ.
ಓಹೋ, ವೆರಿ ನೈಸ್.
ಹ್ಞೂ, ನಮ್ಮ ತೋಟಕ್ಕೆ ಫುಲ್ ಬರುತ್ತೆ.
ಹಾಂ ಹಾಂ.
ಅದಕ್ಕೆ ಅದಕ್ಕೆ ಜೋಳ ತೊಗೊಂಬರ್ತಾರೆ ಅಣ್ಣ.
ಅಣ್ಣ ಪ್ರತಿ ಸ ದಿನ ಹಾಕೋದು?
ಹ್ಞೂ, ದಿನ ಹಾಕೋದು. ನಮ್ಮ ಅಲ್ಲೇ ನಮ್ಮ ಅಮ್ಮ ಇವಾಗ ನೀವು ಇಂಟ್ರ್ ಮಾಡಿದ್ರಲ್ಲ ಅಮ್ಮ ಐತಲ್ಲ, ಅಲ್ಲಿಗೆ ಬಂದ್ಬಿಡ್ತವೆ ಎಲ್ಲ.
ಹಾಂ, ಓ, ಹಾಂ, ಹಲ್ಲಿ ಹಲ್ಲಿ ಹಲ್ಲಿ
ಗೋಡೆ ಮೇಲೆ ಹೋಗುತ್ತಲ್ಲ ಅಲ್ಲಿ ಅಲ್ಲಿ ಅದು ಕೂಡ ಹಾಲು ಕೊಡ್ತಾ ಇದ್ವಿ ನಾವು.
ಹಲ್ಲಿ ಹಾಲು ಕುಡಿತಾ?
ಹ್ಞೂ, ಅಮ್ಮ ಕೊಡ್ಸೋದು. ಆಮೇಲೆ ಅಲ್ಲಿಗೆ ಸಕ್ಕರೆ ಹಾಕೋದು ಅದಕ್ಕೆ, ಸಕ್ಕರೆ ಬಾಳೆಹಣ್ಣು ಎಲ್ಲ ಅಮ್ಮ ಕೈಯಿಂದ ಹಾಕೋದು.
ಹಲ್ಲಿಗೆ? ಅಯ್ಯೋ ದೇವ್ರೆ, ಹಾಂ. ಹ್ಞೂ ಹ್ಞೂ.
ಆಮೇಲೆ ನಾವು ಹಾಕೋ ಎಲ್ಲ ಕ್ಲೀನ್ ಮಾಡೋದು. ಅದಕ್ಕೂ ಆಹಾರ. ಇಂತೆ ಪಕ್ಷಿ ಒಂದು ಪಕ್ಷಿ ಸಾಯಂಗಿಲ್ಲ,
ಸಾಯಂಗಿಲ್ಲ.
ಕೈಲಿ ಹಿಡ್ಕೊಂಡು ಅದನ್ನು ಉರ್ಬಿ ಇದು ಮಾಡೋದು. ಒಂದು ಪಕ್ಷಿನೂ ಸಾಯಿಗೊಡಿಸ್ತಿರ್ಲಿಲ್ಲ ಅಮ್ಮ, ಹಂಗೆ ಮಾಡೋದು ಅಮ್ಮ.
ಹ್ಞೂ ಹ್ಞೂ
ಅಂದರೆ ಅಮ್ಮ ಹೇಳ್ದಂಗೆ ನಾವು ನಡ್ಕೊತಾ ಇದ್ವಿ.
ಹ್ಞೂ.
ಏನು ಹೇಳ್ತಾರೆ ಎಲ್ಲ.
ಅಮ್ಮ ಏನು ಬ ತುಂಬ ಶಿಸ್ತಾ?
ತುಂಬ ಶಿಸ್ತು.
ಹಾಂ,
ಅಲ್ಲ, ಪ್ರಾಣಿ ಅಂದರೆ ಪ್ರೀತಿ.
ಪ್ರೀತಿ.
ಒಂದು ಎಲ್ಲರ ಹೋದ್ರೂ ಒಂದು ಗಿಡ ತರಬೇಕು ಅವರು.
ಹ್ಞೂ
ಫುಲ್ಲು ಗಿಡ ಎಲ್ಲ ಹಾಕ್ಸಿರೋದು ಅಣ್ಣ ಅಮ್ಮನೇ.
ಹ್ಞೂ ಹ್ಞೂ
ಎಲ್ಲೋದ್ರು ಯಾವ್ದು ಕಂಡ್ರೂ ಫುಲ್ಲು ಇದು ಮಾಡಿಬಿಡುತ್ತೆ, ತೊಗೊಂಬಂದು ಹಾಕಿ ಜನಗಳ್ನೂ ಹಂಗೆ ನೋಡ್ಕೊತಾರೆ.
ಹ್ಞೂ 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 ಹ್ಞೂ.
ಅಮ್ಮನೇ ನಾನು ಇಬ್ಬರು ಅಡುಗೆ ಮಾಡ್ತಾಯಿದ್ವಿ.
ಅಮ್ಮ ನಿಂತ್ಬಿಡೋರು ಅಡುಗೆ ಮನೇಲಿ?
ಹ್ಞೂ, ಇಲ್ಲೆಲ್ಲ ಮೇಲೆ ಮೇಲೆ ಸ್ಟವ್ ಇಟ್ಕೊಂಡು ಅಮ್ಮ ನಾನು ಇಬ್ಬರೇ ಮಾಡ್ತೀವಿ.
ಎಲ್ಲಿ ಹೋಗುತ್ತೆ ಅಮ್ಮ? ಹಾಂ, ಮೇಲ್ಗಡೆ ಹ್ಞೂ ಹ್ಞೂ ಹ್ಞೂ
ಮೀನು ಸಾರು ಮಾಡ್ತಾಯಿದ್ವಿ, ಸೀಡಿ ಸಾರು ಮಾಡ್ತಾಯಿದ್ವಿ, ಆಮೇಲೆ ಮಟನ್ ಸಾರು, ಏನೇ ಆಗಲಿ ಎಲ್ಲ ಮಾಡೋದು.
ಹ್ಞೂ ಹ್ಞೂ
ಎಲ್ಲ ಜನಕ್ಕೆಲ್ಲ ಒಂದೊಂದು ಬಟ್ಲು ಇಟ್ಕೊಂಡು ಹಂಚ್ಕೊಟ್ಬಿಡೋದು.
ಹ್ಞೂ ಹ್ಞೂ
ಪೂರಿ ಮಾಡ್ತಾಯಿದ್ವಿ, ತಿಂಡಿ ತಿಂಡಿ ಮಾಡಿದ್ರೂ ಅಷ್ಟೇ ಎಲ್ಲ ಜನಕ್ಕೂ ಕೊಡೋದು.
ಹ್ಞೂ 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 ಹ್ಞೂ.
ಬ ಒಂದೊಂದು ಬಟ್ಲಿಗೆ ಹಾಕಿ ಸಾರು ಸಾರು ಪ್ಯೂರಿ ಪೂರಿ ಎಲ್ಲ ಅಮ್ಮ ನಾನು ಇಬ್ಬರೇ ಕುತ್ಕೊಂಡು ಮಾಡೋವು ಅಡುಗೆ.
ಅವರು ಆ ವಯಸ್ಸಲ್ಲಿ ಕುತ್ಕೊಂಡ್ಬಿಡೋರು.
ಓ, ಅಮ್ಮ ಎಲ್ಲ ಅಡುಗೆ ಮಾಡೋದು.
ನಾನು ಓನರು, ನಿನ್ನ ಕೆಲಸದವರು ಅಂತ ಮಾಡ್ತಾರಲ್ಲ.
ಅದಿಲ್ಲಕ್ಕೆ ಇಲ್ಲ ನಮ್ಮ ಅಮ್ಮನ ಹತ್ರ ಮಾತ್ರ ಅದಿಲ್ಲಕ್ಕೆ ಇಲ್ಲ.
ಹ್ಞೂ.
ಈಗ ಈ ಊರಿಂದ ಒಂದು ಐದು ಜನ ಬರ್ತಾರೆ ಹೆಂಗಸರು ಕೆಲಸಕ್ಕೆ.
ಕೆಲಸಕ್ಕೆ.
ಅವರು ಸಾಯಂಕಾಲ ಮಾಡಿಬಿಟ್ಟು ಕೆಲ್ಸಕ್ಕೆ ಹೋಗ್ತಾರೆ, ಮನೆಗೆ ಹೋಗ್ತಾರೆ.
ಹ್ಞೂ
ಬೆಳಗ್ಗೆ ಬರ್ತಾರೆ ಒಂದು ಒಂಬತ್ತು ಹತ್ತು ಗಂಟೆಗೆ. ಹತ್ತು ಗಂಟೆಗೆ ಬಂದು ಅವ್ರಿಗೆ ಊಟ ಕಾಫಿ ಎಲ್ಲ, ಅಂದರೆ ಒಟ್ಟಿನ ಏನು ಮಾಡಿದ್ರು ಅವ್ರಿಗೆಲ್ಲ ಕೊಟ್ಟು ತಿಂದು ನಾವು ತಿನ್ನಬೇಕು.
ಹ್ಞೂ ಹ್ಞೂ
ಅಮ್ಮ ಒಂದು ಲೋಟ ನೀರು ಕೂಡ ಕೊಡದೆ ಕಳಿಸ್ತಾ ಇರಲಿಲ್ಲ.
ಓಕೆ.
ಹ್ಞೂ ಕಾಫಿ ಮಾಡು, ಅವ್ರು ಕೊಡು, ಇವ್ರು ಕೊಡು. ಈಗ ಅಮ್ಮ ಸಾಯೋದು ಮುಂಚೆ ತುಂಬ ಜನ ಬರೋದು ಅಮ್ಮನ ನೋಡ್ಬೇಕಂತ, ಅಭಿಮಾನಿಗಳು.
ಹ್ಞೂ ಅಭಿಮಾನಿಗಳು ಹ್ಞೂ
ಇವಾಗಲೂ ಅಷ್ಟೇ, ಇವಾಗಂತೂ ಇನ್ನೂ ವಿಪರೀತ ಅಣ್ಣನ ನೋಡ್ಬೇಕಂತ.
ಹ್ಞೂ
ಬಂದವ್ರಿಗೆಲ್ಲ ಅವ್ರಿಗೇನು ಕೇಳ್ತಾರೆ ಅದನ್ನು ಇದು ಮಾಡಿ ದುಡ್ಡು ಕೊಡೋಕ್ಕಾಗಲ್ಲ, ರೇಷನ್ ಕೊಟ್ಬಿಡ್ತಾರೆ.
ಹೌದಾ?
ಹ್ಞೂ ರೇಷನ್ ಕೊಡ್ತಾರೆ, ಇದು ಎಣ್ಣೆ ಕೊಡ್ತಾರೆ, ಸಕ್ಕರೆ ಕೊಡ್ತಾರೆ, ಕಾಫಿ ಪುಡಿ ಕೊಡ್ತಾರೆ, ಆಮೇಲೆ ಅಕ್ಕಿ ಕೊಡ್ತಾರೆ, ಗೋಧಿ ಹಿಟ್ಟು ಕೊಡ್ತಾರೆ, ಬೇಳೆ ಎಲ್ಲ ಕೊಡ್ತಾರೆ.
ಬೇಳೆ ಬೇಳೆ ಹ್ಞೂ
ಅವ್ರು ಹಿಂಗೆ ಬಂದು ಕೇಳಿದ್ರೆ ಒಂದೊಂದು ಪಾಕೆಟು ಕೊಟ್ಬಿಡೋದು ಅವ್ರಿಗೆ.
ಓಕೆ. ಈಗಲೂ
ಈಗಲೂ ನೋಡಿ, ಈಗ ತೊಗೊಂಡೋದ್ರು ನಮ್ಮ ಹುಡುಗ ಅವ್ರಿಗೆ, ನಮ್ಮ ತಂಗಿ ಮಗನೇ ಇವರು, ಅವ್ರ ಊರಲ್ಲಿರೋದು, ಅಲ್ಲಿಂದ ಬಂದಾರೆ, ಈ ಕೆಲ್ಸಕ್ಕೆ ಸೇರ್ಕೊಳ್ಳೋಕೆ ಬಂದೈತೆ.
ಹ್ಞೂ ಹ್ಞೂ ಓ ಗ್ರೇಟ್.
ಹ್ಞೂ ಯಾರನ್ನೂ ಅಷ್ಟು ಅಯ್ಯೋ ನನಗೆ ಥರ ಯಾರನ್ನೂ ಮಾಡಲ್ಲ ಅಮ್ಮ.
ಹ್ಞೂ
ಜನ ಬಂದವ್ರನ್ನ ಬಯಸ್ಬೇಕು, ಅವರು ತಿನ್ನಬೇಕು. ತೋಟದಲ್ಲಿ ಕೂತ್ಕೊಂಡು ಅಡುಗೆ ಮಾಡ್ತಾಯಿದ್ವಿ ರೀ.
ಹ್ಞೂ
ಬಂದವ್ರಿಗೆ ತೋಟದಲ್ಲಿ ಕೂತ್ಕೊಂಡು ಅಡುಗೆ ಮಾಡೋವು.
ಹ್ಞೂ
ಒಂದು ಸ್ಟವ್ ಇಟ್ಕೊಂಡ್ಬಿಡ್ತೀವಿ ನಾವಲ್ಲೇ, ಅಡುಗೆ ಮನೆಯೇ ಸ್ಟವ್ ಎಲ್ಲ ಅಲ್ಲೇ ಐತೆ. ಆವಾಗ ಇಟ್ಕೊಂಡು ಮಾಡಿ ಮಾಡಿ ಅಮ್ಮ ತೋರಿಸೋದು ಎಲ್ಲ, ಅದನ್ನು ನಾನೆಲ್ಲ ಮಾಡೋದು.
ಹ್ಞೂ <laughs>
ಹ್ಞೂ ಇದಕ್ಕೆ ಇದೇ ಹಾಕಬೇಕು, ಇದಕ್ಕೆ ಇದೇ ಹಾಕಬೇಕು. ಮೀನು ಸಾರಿಗೆ ಎಲ್ಲ ಬೇರೆ ಬೇರೆ ಪುಡಿ ಮಾಡ್ಕೋತೀವಿ.
ಓ, ನೀವು ಅಮ್ಮ ಸೇರಿಕೊಂಡು?
ಹ್ಞೂ ಎಲ್ಲ ಮಾಡಿಬಿಡ್ತೀವಿ ಎಲ್ಲ ಸೇರಿ, ನಮ್ಮ ಮನೆಯವರೆಲ್ಲ ಸೇರಿ ಮಾಡಿಬಿಡ್ತೀವಿ ಪುಡಿ.
ಹಾಂ ಹ್ಞೂ
ಅಮ್ಮ ಹೇಳೋದೆಲ್ಲ ಏನೇನು ಮಾಡಬೇಕು, ಇಷ್ಟಿಷ್ಟು ಹಾಕಬೇಕು.
ಯಾವ ಥರ ಇರಬೇಕು? ಹ್ಞೂ
ಇದು ಮೀನು ಪುಡಿ ಮಾಡ್ತೀವಿ, ಆಮೇಲೆ ಮಾಂಸದ ಪುಡಿ ಮಾಡ್ತೀವಿ, ತಿಳಿಸಾರು ಪುಡಿ ಮಾಡ್ತೀವಿ, ಎಲ್ಲ ಬೇರೆ ಬೇರೆ ಮಾಡೋದು.
ಹ್ಞೂ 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 ಹ್ಞೂ
ಎಲ್ಲ ನಮ್ಮ ಹೆಂಗಸ್ರುಗಳೆಲ್ಲ ಕೂತ್ಕೊಂಡು ಇಷ್ಟಿಷ್ಟು ಒಂದು ಬೇಕು ಅಂತ ಎಲ್ಲ ಹೇಳ್ಬಿಡುತ್ತೆ.
ಹ್ಞೂ ಹ್ಞೂ
ಅವಾಗ ತಂದುಬಿಡೋದು ಅಂಗಡಿಯಿಂದ. ತಂದು ಎಲ್ಲ ಹುರ್ದು ಮೆಣಸಿನ್ಕಾಯಿ ಇದೆಲ್ಲ ಹುರ್ದು ಅಮ್ಮ ಕೂತ್ಕೊಳ್ಳೋದು ಎದುರಿಗೆ, ಇದಿಷ್ಟು ಹಾಕಿ, ಇದಿಷ್ಟು ಹಾಕಿ, ಇದಿಷ್ಟು ಹಾಕಿ ಅಂತ.
ಹ್ಞೂ
ಪುಡಿ ಎಲ್ಲ ಬೇರೆಯೇ ನಾವು ಮಾಡ್ಕೊಳ್ಳೋದು.
ಹ್ಞೂ ಹ್ಞೂ
ಅಮ್ಮ ಇದ್ದಾಗಿಂದನೂ ಅಷ್ಟೇ, ಒಂದು ಸರಿ ಮಾಡಿಬಿಟ್ರೆ ಅಷ್ಟೆಲ್ಲ ನಾವು ಬೇರೆ ಬೇರೆ ಪುಡಿನೇ ಹಾಕಲ್ಲ, ಎಲ್ಲ ಬೇರೆ ಬೇರೆ ಒಂದೊಂದು ಇದಕ್ಕೆ ಅಂತಲೇ ಮಾಡಿ ಇಟ್ಬಿಡ್ತೀವಿ.
ಹ್ಞೂ ಹ್ಞೂ
ತಿಳಿಸಾರು ಪುಡಿ ಇದೆಲ್ಲ. ಹಂಗೆ ಹದಿನೈದು ವರ್ಷ.
ಎಷ್ಟು ವರ್ಷದಿಂದ ಇದ್ದೀರಿ ನೀವು ಇಲ್ಲಿ? ಸೊ ಅಮ್ಮನ ಹದಿನಾಲ್ಕು ವರ್ಷ ನೋಡಿದ್ದೀರಿ.
ಹ್ಞೂ ಆಫೀಸಲ್ಲಿ ಆಫೀಸಲ್ಲಿ ಒಂದು ಐತೆ, ಇದು ಗಾಂಧಿನಗರದಲ್ಲಿ ಆಫೀಸ್ ಐತೆ.
ಹ್ಞೂ
ಫಸ್ಟ್ ಅಲ್ಲೇ ಇದ್ದಿದ್ದಮ್ಮ.
ವಾಸ
ವಾಸ ಅಂದರೆ ಇಲ್ಲಿ ನೆಲಮಂಗಲದಲ್ಲಿದ್ದರು ಫಸ್ಟು, ಆಮೇಲೆ ಇಲ್ಲಿ ಇಲ್ಲಿದ್ದರು.
ಹ್ಞೂ ಹ್ಞೂ
ಇಲ್ಲಿ ಮನೆ ಕಟ್ಟೋರ್ಗು ಇಲ್ಲಿದ್ದರು. ಹ್ಞೂ ಈ ಚಿಕ್ಕ ಮನೆ ಅದರಲ್ಲಿದ್ದು ವಾಸ ಮಾಡೋರು.
ಹ್ಞೂ
ಇಲ್ಲಿ ನೆಲಮಂಗಲದಲ್ಲೇ ಜಾಸ್ತಿ ಇದ್ದಿದ್ದು.
ಹ್ಞೂ
ಆಫೀಸ್ ಅಲ್ಲಿ ತುಂಬ ವರ್ಷದಿಂದ ಮಾಡಿದ್ದಾರೆ ಆಫೀಸಲ್ಲಿ, ಅಲ್ಲೂ ಜನ ಅವ್ರೆ.
ಆಫೀಸಲ್ವೇ. ಅಮ್ಮರಿದ್ದಿದ್ದು ಅಲ್ಲೇ ಅವಾಗ.
ಹ್ಞೂ
ಅಲ್ಲಂತೂ ತುಂಬ ಆಸ್ತಿ ಇದೆ
ತಮಿಳ್ನಾಡಲ್ಲಿ.
ತಮಿಳ್ನಾಡಲ್ಲಿ. ಇಲ್ಲೂ ಒಂದು ತೋಟ ಇದೆ, ಹೋಗಿದ್ರಾ?
ಓ ಇಲ್ಲಮ್ಮ, ಇದೊಂದಕ್ಕೆ ಬಂದಿರೋದು ನಾವು. ಎಲ್ಲಿದೆ?
ಇಲ್ಲೂ ಒಂದು ತೋಟ ಇದೆ ನೆಲಮಂಗ್ಲ.
ಅದೇ ಆ ಸರ್ಕಲ್ಲು ಇದೆ ಅಂತ ಹೇಳ್ತಾರೆ, ನಾವು ಹೋಗಿಲ್ಲ ಇನ್ನೇ ಅಲ್ಲಿಗೆ.
ಹೌದಾ?
ಹ್ಞೂ
ಸರ್ಕಲ್ ಅಂದ್ರೆ ಇದು ಇದ್ಕೊಯ್ತೀವಲ್ಲ, ಇದೇನು ಮೇನಳ್ಳಿ ಅಂತ ಅದು ಹೆಸರು.
ಮೇನಹಳ್ಳಿ.
ಹ್ಞೂ, ಹೋಗೋ ರೋಡಲ್ಲೇ ಐತೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲ ಅಪಾರ್ಟ್ಮೆಂಟೆಲ್ಲ ಆಗ್ಬಿಟ್ಟಿದ್ದಾವೆ ತುಂಬ.
ಓಕೆ ಓಕೆ
ಮನೆ ಐತೆ. ಇನ್ನು ನಮಗೆ ಇನ್ನೂ ತುಂಬ ಆಸ್ತಿ ಇಟ್ಕೊಂಡವ್ರೆ, ಅರ್ಧ ಮಾರವ್ರೆ, ಅರ್ಧ ಇದು ಮಾಡೋರೆ, ಎಲ್ಲ ಅಣ್ಣ ಇದು ಮಾಡಿಸೈತೆ.
ಹ್ಞೂ ಹ್ಞೂ ಗ್ರೇಟ್. ಗೌರಮ್ಮನವರು ಲೀಲಾವತಿ ಅಮ್ಮನ ಜೊತೆಗೆ ಹದಿನಾಲ್ಕು ವರ್ಷ ಇದ್ದವರು ಅವರು ಈಗಲೂ ಇಲ್ಲಿದ್ದಾರೆ.
ಮನೆ ಕಟ್ಕೊಟ್ಟಿದ್ದಾರೆ ಇಲ್ಲಿ. ಅಮ್ಮ ಇದ್ದಂಗೆ ಪಾಯ ಹಾಕ್ಸಿ ಮನೆ ಕಟ್ಸಿದ್ದು. ಒಟ್ಟಿನಲ್ಲಿ ನಮ್ಮ ತಂಗಿಗೊಂದು ನಮಗೊಂದು ಮನೆ.
ಬಾಡಿಗೆ ಇಲ್ಲ, ಸ್ವಂತಕ್ಕೆ.
ಬಾಡಿಗೆ ಇಲ್ಲ, ಸ್ವಂತಕ್ಕೆ ಅಮ್ಮ ಇದ್ದಂಗೆ.
ಹೋಗೋಡ್
ಅಲ್ಲಿದೆ, ತೋರಿಸ್ತೀನಿ ಬನ್ನಿ ಮನೆ.
ನಡ್ರಿ, ಓ ನಡ್ರಿ. ಅವ್ರ ಫೇವ್ರೇಟ್ ಯಾವ್ದು ಊಟ?
ಓ ಎಲ್ಲ ಇಂಥದ್ದು ಅಂತಲ್ಲ, ಅಂದರೆ ಅಮ್ಮನ ಹತ್ರ ಮಾಡಿಸ್ಕೊಂಡು ಉಣ್ಬೇಕು ಅಂತಲೇ ಬರೋರು ಜನ.
ಹಾಂ ಹಾಂ ಅಯ್ಯೋ, ಅಷ್ಟೊಂದು ಅಡುಗೆ ಮಾಡೋರಾ?
ಎಲ್ಲ ಅಡುಗೆನೂ ಮಾಡೋರಪ್ಪ, ಮಾಡ ಅವರೇ ಬಡಿಸೋದು.
ಹಾಂ ಹಾಂ ಹ್ಞೂ
ಆ ಅಮ್ಮನ ರುಚಿ ನೋಡ್ಕೊಂಡು ಎಲ್ಲ ಬರೋದು. ಚೆನ್ನಾಗಿ ಮಾಡ್ತಾರೆ, ಸಾರು ಚೆನ್ನಾಗಿ ಮಾಡ್ತಾರೆ, ಎಲ್ಲ ಚೆನ್ನಾಗಿ, ಎಲ್ಲ ಅಡುಗೆನೂ ಮಾಡುತ್ತೆ. ಇಲ್ಲೆಲ್ಲ ಅವರು ನಮ್ಮ ಕೆಲ್ಸದ ಮನೆಯವ್ರ ಎಲ್ಲ ಈ ಮನೇಲಿ ಇದ್ರು ಅವಾಗ.
ಓ, ಎಷ್ಟು ಮನೆ ಇದೆ ಅವರು? ಹಾಂ
ಈಗ ಒಂದು ಫ್ಯಾಮಿಲಿ ಇದ್ದಾರೆ.
ಓಕೆ. ಸ್ನೇಹಿತರೆ, ಈಗ ನೀವು ನೋಡ್ತಾ ಇದ್ದೀರಲ್ಲ ಮನೆ, ಇದು ಇಲ್ಲಿ ನೆಲಮಂಗಲ ಸೋಲ್ದೇವನಹಳ್ಳಿ ಹತ್ರ ಇರುವಂಥ ಹಿರಿಯ ಕಲಾವಿದರಾಗಿದ್ದಂಥ ಲೀಲಾವತಿ ಅಮ್ಮವರು ಮೊದಲು ವಾಸ ಮಾಡ್ತಾ ಇದ್ದಂಥ ಮನೆ ಇದೆ ನೋಡಿ ಇಲ್ಲಿ.
ಭಾರತಮ್ಮ ಬನ್ನಿ ಅಮ್ಮ, ಬರ್ತಾ ಇದೀವಿ ನೋಡು.
ಅಯ್ಯೋ ಇಲ್ಲಿ ನೋಡಿ ಬನ್ನಿ, ಎಲ್ಲಾನು ಎತ್ತಾಕ್ತಾನೆ.
ಏ ಏನು ಮಗೊಳ್ತೈತೆ?
ಇದು ಎತ್ತಾಕ್ತೀನಿ
ಇಲ್ಲಿದ್ದರು ಲೀಲಾವತಿ ಅವರು, ಲೀಲಾವತಿ ಅಮ್ಮ ಮೊದಲು.
ಹಾಂ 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 ಹೌದು.
ಸಿಮೆಂಟು ಸಿಮೆಂಟ್ ಹಾಕ್ತೀನಿ.
ಓ ಇಲ್ಲಿ ಕೆಲಸ ಮಾಡ್ತವ್ರ ಕಣಪ್ಪ.
ನೋಡಿ, ಲೀಲಾವತಿ ಅಮ್ಮನವರು ಮತ್ತು ವಿನೋದ್ ರಾಜ್ ಅವರು.
ಯಾರು ಕೊಟ್ಟಿರ್ನಿಲ್ಲ ನೀ ಯಾರಿಗೂ, ನಮ್ಮೊಬ್ರು ಮಾತ್ರ ನಮ್ಮ ಮನೆ ಕೊಟ್ಟರು.
ಏನಮ್ಮ?
ಎಲ್ಲ ಫ್ಯಾಮಿಲಿ ಮಸ್ತಾಗ ಬಂದು ಹೋಗಾರ ನೀ, ಯಾರಿಗೂ
ಹಾಂ,
ಯಾರಿಗೂ ಕೊಟ್ಟಿಲ್ಲ, ಇವರು ಮಾತ್ರ ಕೊಟ್ಟಿರೋದು.
ಕೊಟ್ಟಿರ್ನಿಲ್ಲ, ನಮಗೆ ಇದೇ ಫಸ್ಟ್ ಕೊಟ್ಟಿರೋದು
ನಿಮಗೆ ಕೊಟ್ಟಿದ್ದಾರೆ. ಓ, ನಿಮ್ದು ಯಾವರು?
ನಮ್ದು ಕೊಡೆಗಲ್ಲ.
ಕೊಳ್ಳೇಗಾಲ. ಓಕೆ, ನೀವು ನಿಮ್ಮ ಕುಟುಂಬ ಇದ್ದೀರಿ ಇಲ್ಲಿ ಕೊಟ್ಟರು ನೋಡಿ. ಇದನ್ನ ಈಗ ಸ್ಟಾಫ್ ಕೊಟ್ಟಿದ್ದಾರೆ ಈ ಮನೆಯ ಇದನ್ನ.
ಗಂಡ ಹೆಂಡತಿ ಎರಡು ಮಕ್ಕಳು.
ಇಲ್ಲಿ ನೋಡಿ, ನಮ್ಮ ಲೀಲಾವತಿ ಅವರು ಆರುನೂರ ಸಿನಿಮಾ ಮಾಡಿದವರು. ತೋಟದಲ್ಲಿ ಎಷ್ಟು ಸಿಂಪಲ್ ಆಗಿದ್ರು ಅವರು.
ಅಯ್ಯೋ ಇವತ್ತು ಗಲೀಜಾಗದ ಇವತ್ತೇ ಬಂದಿದ್ದಾರಲ್ಲ.
ಪರವಾಗಿಲ್ಲ ಮತ್ತೆ, ಓಕೆ
ಎಲ್ಲರ ಮನೆ ಇರೋದೇ ಬಾ.
ಅಲ್ವೇನಮ್ಮ?
ಅದೇ
ಕರೆಕ್ಟಾಗಿ ಹೇಳಿದ್ರೆ ಗೌರಮ್ಮನವ್ರು ಅರ್ಥ ಮಾಡ್ಕೊಂಬಿಟ್ರು. Thank you. ಏನು ನಿಮ್ಮ ಹೆಸರು?
ಹೆಸರು ಪಾರ್ವತಿ,
ಪಾರ್ವತಮ್ಮರು ಇದ್ದಾರೆ ಈಗ ಅಲ್ಲಿ.
ಪಾರ್ವತಮ್ಮ, ನಿಮ್ಮ ಯಜಮಾನ್ರ ನಿಮ್ಮ ಯಜಮಾನ್ರ ಹೆಸ್ರು?
ಓ, ರಾಚಪ್ಪಾಜಿ. ಓ, ನೀವು ಈ ಕಡೆ ಸಿದ್ದಪ್ಪಾಜಿ ಕಡೆಯವರು.
ಹಾಂ ಹೌದು ಹೌದು.
ಸಿದ್ದಪ್ಪಾಜಿ ಒಕ್ಕಲ್ನವರು.
ಸಿದ್ದಪ್ಪಾಜಿ ಒಕ್ಲು, ರಾಚಪ್ಪಾಜಿ, ಸಿದ್ದಪ್ಪಾಜಿ, ಮಂಟೇಸ್ವಾಮಿ ಸಿದ್ದಪ್ಪಾಜಿ,
ಹ್ಞೂ ಬಾ ಚಿನ್ನು, ಬಾರೇ.
ನೀವು ಯಾವ ಕಡೆ ನೋಡಿ?
ಬೊಪ್ಪೇಗೌಡಪುರ.
ಹ್ಞೂ
ಅಲ್ಲ, ನಮ್ದು ಬೊಪ್ಪೇಗೌಡಪುರ ಅಲ್ಲ, ಸಿದ್ದಪ್ಪಾಜಿ ಬೊಪ್ಪೇಗೌಡಪುರ, ನಮ್ದು ಕನಕಪುರ. ಬನ್ನಿ ಹೋಗೋಣ.
ಹಾಂ
ಇಲ್ಲೇ ನೋಡಿ, ಇಲ್ಲಿ ಬಂಡೆ ಮೇಲೆ ಬಟ್ಟೆ ಹಾಕ್ಕೊಂಡು ಇಲ್ಲೊಂದು ಬಂಡೆ ಹಾಕ್ಸ್ಕೊಂಡಿತ್ತು ಅಮ್ಮ.
ಹಾಂ ಹಾಂ
ಎಲ್ಲ ಅಮ್ಮನೇ ಮಾಡೋರು.
ಅವರೇ ಕೆಲಸ ಮಾಡ್ಕೊಂಡ್ರು
ಕೆಲಸ ಏನು ಮಾಡ್ತಿಲ್ಲ, ಕೆಲಸ ಮಾಡೋರು ಬೇರೆ ಜನ.
ಜನ ಜನ ಇದ್ದರು.
ಇನ್ನೊಬ್ಬರು ಶಾಂತಮ್ಮ ಅಂತ ಇದ್ದಾರೆ, ಅವ್ರು ಇವಾಗ ಬೆಂಗಳೂರಲ್ಲಿ ಅವರೇ.
ಹ್ಞೂ
ಆಯಮ್ಮ ಇರೋರು ಯಾವಾಗಲೂ ಪಕ್ಕದಲ್ಲಿ.
ಹ್ಞೂ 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 ಜೊತೆಗಿರೋರು.
ಅವರು ಹೇಳಿದ ಕೆಲಸ ಎಲ್ಲ ಮಾಡ್ಕೊಂಡು ಅವ್ರ ಹತ್ರ ಸೇವೆ ಮಾಡ್ಕೊಂಡು ಇದ್ರು.
ಹ್ಞೂ ಹ್ಞೂ
ಈಗ ಮನೆ ಕಟ್ಕೊಂಡು ಅಲ್ಲವ್ರೆ.
ಹ್ಞೂ ಹ್ಞೂ ಹ್ಞೂ
ಇದು ಯಾವುದು ಯಾವುದೋ ಇದೆ ಅಂತಾರೆ ಹೆಸರು, ರಾಗರ್ಬಾವಿ, ನಾಗರಬಾವಿ ಅಲ್ಲಿ.
ಹ್ಞೂ ಹ್ಞೂ ನಾಗರಬಾವಿ. ಓಕೆ. ಸೊ ಆಮೇಲೆ ಆ ಮನೆ ಕಟ್ಕೊಂಡು ಅಲ್ಲಿಗೆ ಹೋದರು.
ಹ್ಞೂ
ಓಕೆ.
ಮಂಜು
ಅನ್ನಪೂರ್ಣ ಎಷ್ಟು ಜನ ಒಬ್ಬ ಗುಮಾಸ್ತ ಕೇವಲ ಒಬ್ಬ ಕೂಲಿಯವಳ ಜೊತೆಲಿ ಸಹವಾಸ ಮಾಡಿದಾನೆಂದ್ರೆ ಜನ ಏನಂತಾರೆ?
ಸೀಟ್ ಹಾಕಿದ್ರು ಮುಂಚೆ, ಸರಿಯಾಗಿ ಹಾಕಿರ್ಲಿಲ್ಲ, ಈಗ ಮೋಡ ಹಾಕ್ಸಿದ್ವಿ.
ಹಾಂ ಹಾಂ ಮೋಲ್ಡ್ ಹಾಕ್ಸ್ಬಿಟ್ಟವ್ರೆ ಈಗ.
ಹ್ಞೂ
ಹಾಂ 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 ನೋಡಿ ಸ್ನೇಹಿತರೆ, ಇಲ್ಲಿ ನೀವು ನೋಡ್ತಿರೋ ಮನೆ ಇದು ನಮ್ಮ ಹಿರಿಯ ಕಲಾವಿದರು ಎಂ ಲೀಲಾವತಿ ಅವರು ಮತ್ತು ಅವ್ರ ಅವ್ರ ಮನೆ ಅವ್ರ ಮತ್ತು ಅವರ ಮಗ ವಿನೋದ್ ರಾಜ್ ಅವರು ಸೇರಿ ಇಲ್ಲಿ ಕೆಲಸ ಮಾಡುವಂಥ, ಈ ತೋಟದಲ್ಲಿ ಮತ್ತು ಮನೇಲಿ ಕೆಲಸ ಮಾಡುವಂಥ ಸ್ಟಾಫ್ಗೆ, ಅವರ ಉದ್ಯೋಗಿಗಳ ನೌಕರರಿಗೆ ಕಟ್ಕೊಟ್ಟಿರುವಂಥ ಮನೆ ನೋಡಿ ಎಷ್ಟು ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ಅವರು. ಅದ್ಭುತವಾದ ಮನೆ, ಮೋಲ್ಡ್ ಮನೆಯೇ ಕಂಪ್ಲೀಟು ಸುಸಜ್ಜಿತವಾದ ಮೋಲ್ಡ್ ಮನೆ ಕಟ್ಟಿದ್ದಾರೆ. ಗೌರವ್ನವರೇ,
ಹೌದಮ್ಮ.
ಇಲ್ಲಿ ಎರಡು ಮನೆ ಇದೆಯಾ?
ಹಾಂ, ಎರಡು ಮನೆ. ಇದು ನಮ್ಮ ತಂಗಿಗೆ.
ನಿಮ್ಮ ತಂಗಿಗೆ? ನಿಮ್ಮ ತಂಗಿನೂ ಇಲ್ಲೇ ಕೆಲಸ ಮಾಡ್ತಾರೆ.
ಹಾಂ, ನಮ್ಮ ತಂಗಿ, ನಾನು, ನಮ್ಮ ಮಗಳು, ಮೂರು ಜನ ಇಲ್ಲೇ ಇದ್ದೀವಿ.
ವೆರಿ ಗುಡ್. ಹ್ಞೂ ಮೂರು ಜನ ಇಲ್ಲೇ ಇದ್ದೀರಿ.
ಅಮ್ಮ ಇದ್ದಂಗೆ ನಾವು ಪಾಯ ಎಲ್ಲ ಹಾಕ್ಸಿದ್ದು, ಕಟ್ಟಿದ್ದು ಅಮ್ಮ ಇದ್ದಂಗೆನೆ.
ಹ್ಞೂ ಹ್ಞೂ ಹ್ಞೂ
ಎಷ್ಟೋ ಸಂದ ನನಗೂ ಗೊತ್ತಿಲ್ಲ.
ಬಟ್ ಹೊಸದು ಪೇಂಟಿನ ಹಂಗೆ ಇದೆ ಹೊಸದು.
ಹೊಸ ಮನೆ. ಹೌದು, ಹೊಸ ಮನೆ.
ನೋಡಿ ಎಷ್ಟು ಅದ್ಭುತವಾಗಿದೆ ಅವರು ಇದು. ಅಂದರೆ ಸಮಾಜಕ್ಕೆ ತಾವು ಗಳಿಸಿದ್ರಲ್ಲಿ ಒಂದು ಪಾಲನ್ನ ಕೊಡಬೇಕು ಅಂತ ಅವ್ರಿಗೆ ಎಷ್ಟು ಚೆನ್ನಾಗಿ ಅನಿಸ್ತಾ ಇದೆ ನೋಡಿ. ತಮ್ಮ ಸ್ಟಾಫ್ ಮನೆಯೆಲ್ಲ ಕೊಟ್ಟಿದ್ದಾರೆ.
ಅಮ್ಮ ಇದ್ದಂಗೆನೆ ನಮಗೆ ಮಾಡಿಸಿದ್ರು.
ಗ್ರೇಟ್.
ಪಾಯ ಹಾಕ್ಸಿ ಅಮ್ಮ ಇದ್ದಂಗೆನೆ.
ಹ್ಞೂ
ಆವಾಗ ಹುಷಾರಿಲ್ದಂಗೆ ಆಗ್ಬಿಡ್ತು ಪಾಪ.
ಹ್ಞೂ
ಆವಾಗಿಂದ ಇಲ್ಲಿ ಕಡೆ ಎಲ್ಲ ಬರೋದು ಮಾಡೋದು ಹೋಗ್ತಾಯಿದ್ವಿ ನಾವು, ಹೊರಗಡೆ ಎಲ್ಲ ಹೋಗ್ತಾಯಿದ್ವಿ, ಹೊರಗಡೆ ಎಲ್ಲ ಕರ್ಕೊಂಡು.
ಹ್ಞೂ ಅವ್ರ ಜೊತೆಗೆ ನೀವು ಹೋಗ್ತಾ ಇದ್ದೀರಿ?
ಹ್ಞೂ ಹೌದು, ಒಂದೊಂದ್ಸರಿ ಏನಾರು ಒಂದು ಫಂಕ್ಷನ್ ಏನಾರು ಇದ್ದರೆ ಹೋಗ್ತಾಯಿದ್ವಿ.
<laughs>
ನನ್ನ ಮಗಳಂತೂ ಗ್ಯಾರಂಟಿ ಫಿಕ್ಸ್.
ಫಿಕ್ಸ್.
ಅಮ್ಮನ ಪಕ್ಕನೇ ಇರಬೇಕು, ಅಮ್ಮ ಹೇಳಿದ್ದೆಲ್ಲ ಮಾಡಬೇಕು.
ಹ್ಞೂ ಹ್ಞೂ
ಅದೆಲ್ಲ ಅವಳು ನನ್ನ ಮಗಳದೆ ಸೇವೆ ಎಲ್ಲ ನನ್ನ ಮಗಳದೆ.
ಹ್ಞೂ ಈ ಕೊನೆ ಕೊನೆಯಲ್ಲಿ ಹೆಂಗಿದ್ರಮ್ಮ?
ಯಾರು ಅದೇ ತುಂಬ ಹುಷಾರಿಲ್ದಂಗೆ ಆಗ್ಬಿಟ್ಟಿತ್ತು.
ಕೊನೆ ಟೈಮಲ್ಲಿ ಅಮ್ಮ?
ಆಮೇಲೆ ಯಾರನ್ನೋ ಒಬ್ಬರನ್ನ ಸಿಸ್ಟ್ರ್ ಕರ್ಕೊಂಡಿದ್ವಿ.
ಹ್ಞೂ
ತುಂಬ ಹುಷಾರಿಲ್ದಂಗೆ ಆಗ್ಬಿಡ್ತಲ್ಲ ಅಮ್ಮಗೆ.
ಹ್ಞೂ
ಅಷ್ಟಿನವರೆಗೂ ನಾವೇ ಮಾಡಿದ್ವಿ,
ಹ್ಞೂ ಹ್ಞೂ
ಯಾರು ಇದು ಮಾಡಲಿಲ್ಲ. ಅವರು ಸೊಸೈದಿರು ಬರ್ತಾರೆ ಹೋಯ್ತಾರೆ, ಬರೋರು ಹೋಗೋದು ಮಾಡ್ತಾಯಿದ್ರು. ಮುಂಚೆಯಿಂದನೂ ಅಷ್ಟೇ. ಅಂದರೆ ಒಟ್ಟಿಗೆ ಇಲ್ಲ, ಅವರು ಮಡ್ರಾಸಲ್ಲಿ ಇರ್ತಾರೆ, ಅಲ್ಲಿಗೂ ಹೋಯ್ತಾ ಇರ್ತಾರೆ.
ಹ್ಞೂ
ನಮ್ಮ ನಾವೆಲ್ಲ ಅಲ್ಲಿಗೂ ಹೋಯ್ತಿದ್ದು, ಅಲ್ಲೋಗಿ ಅಲ್ಲೊಂದು ವಾರ ಇದ್ದು ಬರ್ತಾಯಿದ್ವಿ
ಹ್ಞೂ ಹ್ಞೂ ನೀವು ನೀವು ಹೋಗ್ತಿದ್ರಿ? ಓಕೆ.
ಮಡ್ರಾಸ್.
ಅಲ್ಲಿ ಮನೆ ಚೆನ್ನಾಗಿದೆಯಾ?
ಓ, ಮನೆ ಭಾಳ ಚೆನ್ನಾಗಿದೆ.
ಹ್ಞೂ
ಅಲ್ಲೂ ಮನೆ ದೊಡ್ಡದಾಗೆಲ್ಲ ರೂಮ್ಗಳು, ಹಾಲ್ಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ ಹ್ಞೂ
ಆ ಮುಂಚೆ ಹಳೆ ಮನೆ ಇತ್ತು, ಈಗ ಚೆನ್ನಾಗಿ ಮಾಡಿಸ್ಬಿಟ್ಟಿದ್ದಾರೆ ಅಣ್ಣ.
Great, very nice.
ಆಮೇಲೆ ಅಲ್ಲೆಲ್ಲ ಹಾಸ್ಪಿಟ್ಲು ಗಿಸ್ಪಿಟ್ಲು ಎಲ್ಲ ಕಟ್ಟಿಸ್ತವ್ರೆ ಅಮ್ಮನ ಹೆಸ್ರಲ್ಲಿ.
ಹ್ಞೂ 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 ಹ್ಞೂ
ಈಗ ಮನೆ ಎಲ್ಲ ಆಗಿದೆ, ಎಲ್ಲ ಹಾಸ್ಪಿಟ್ಲು ಎಲ್ಲ ಯಾವ ಏನು ಅಮ್ಮ ಅಲ್ಲಿ ಮಾಡಿತ್ತು ಅದನ್ನೆಲ್ಲ ಮಾಡಿಸ್ತೈತೆ ಅಣ್ಣ.
ಮಾಡಿಸ್ತಿದ್ದಾರೆ.
ಅಲ್ಲೂ ಒಂದಿದು ಎಲ್ಲ ಕಡೆ.
ಹ್ಞೂ ಅಲ್ಲಿ ಜಮೀನೆಲ್ಲ ಇದೆ ಅಲ್ಲಿ.
ಹ್ಞೂ, ತುಂಬ ಜಮೀನು ಜಾಸ್ತಿ ಅಲ್ಲೇ ಇರೋದು ಮಡ್ರಾಸಲ್ಲೇ.
ಹ್ಞೂ
ಒಂದೊಂದು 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 ಮಾರ್ಕೊಂಡು ಈ ಐತಲ್ಲ ಹಾಸ್ಪಿಟ್ಲ್, ಮನ್ಸರ ಹಾಸ್ಪಿಟ್ಲ ಚಿಕ್ಕದಾಗಿತ್ತದು, ಈಗ ದೊಡ್ಡದಾಗಿ ಕಟ್ಸಿದ್ರು. ಆಮೇಲೆ ಇನ್ನೊಂದು ಪ್ರಾಣಿದು, ಅದು ಆಮೇಲೆ ಎಲ್ಲ ಅಮ್ಮ ಇದ್ದಂಗೆ ಮಾಡಿದ್ದು.
ಹ್ಞೂ ಹ್ಞೂ
ಅದು ಮಡ್ರಾಸದ್ದು ಒಂದೊಂದು ಮಾರಿ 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 ತೊಗೊಂಬಂದು ದುಡ್ಡಿಲ್ಲ ಹಾಕೋದು. ಇಲ್ಲೂ ಅಷ್ಟೇ, ಇಲ್ಲೂ ಇಲ್ಗೂ ಅರ್ಧ ಮಾರಿ ತೊಗೊಂಬಂದಿದ್ದು.
ಹ್ಞೂ ಹ್ಞೂ ಹೌದು.
ಗೌರ್ಮೆಂಟ್ ದುಡ್ಡಂತೂ ಒಂದು ಚೂರು ತಗೊಂಡಿಲ್ಲ ಅಣ್ಣ, ಎಲ್ಲ ಸ್ವಂತ ಅಮ್ಮನ ದುಡ್ಡು. ಅಮ್ಮನೂ ಹಂಗೆ ಸಾಕಿದ್ರು ಬಿಡಿ ಅಣ್ಣನ. ಅಣ್ಣ ಒಂದು ಮಣ್ಣಾಗಲ್ಲ ಅನ್ನೋ ಥರ ಇಟ್ಕೊಂಬಿಟ್ರು ಅಣ್ಣನ.
ಹ್ಞೂ ಹ್ಞೂ
ಅಣ್ಣನೂ ಅಷ್ಟೇ, ತಾಯಿ ಸೇವೆ ಮಾಡಬೇಕು ಅಂದರೆ ಈ ಅಪ್ಪ ಪುಣ್ಯಾತ್ಮ ಒಬ್ಬನೇ, ಬೇರೆ ಕೈಲಿ ಯಾರ ಕೈಲೂ ಆಗೋದಿಲ್ಲ.
ಹ್ಞೂ
ಎಲ್ಲ ಕಾಲಲ್ಲಿ ಒದ್ದಿ ಎಲ್ಲ ಬಿಸಾಕ್ಬಿಟ್ಟು ಹೋಯ್ತಾರೆ. ವಯಸ್ಸಾಯ್ತು ಅಂದರೆ ಸಾಕು, ಅವ್ರನ್ನ ಬಿಸಾಕ್ತಾ ಇರೋದೆ. ಯಾರು ನೋಡ್ತಾರೆ ತಾಯಿನ? ಇವ್ರ ಥರ ಯಾರು ನೋಡ್ತಾರೆ? ಅಮ್ಮನ ಹೊರಗಡೆ ಹೋಗ್ಬಿಟ್ರೆ ಅಣ್ಣ ಬರೋವರೆಗೂ ಕಾಯೋದು,
ಅಮ್ಮ
ಅಮ್ಮ ನಾವಿನ್ನೂ ಬಂದ, ನನ್ನಿನ್ನೂ ಒಂದು ಬಂದ ಅಂತ. ಹೋಗ್ಬೇಕಾದ್ರೆ ಜೀವ ಹೋಗ್ಬೇಕಾದ್ರೆ ಎಲ್ಲ ಹೊಂಟೋಯ್ತು ಹೊಂಟೋಯ್ತು ಅನ್ಕೊಂಡಿದ್ವಾ. ಅಣ್ಣ ಬಂದು ನೀರು ಹಾಕಿದ್ಮೇಲೆ ಜೀವ ಹೋಯ್ತು ಅಮ್ಮಂಗೆ. ಪ್ರಾಣ ಎಲ್ಲ ಜ ಅಣ್ಣನ ಮೇಲೆ ಇಟ್ಕೊಂಡಿದ್ದು. ಅವಾಗ ಒಂಥರ ಆಗ್ಬಿಡ್ತು. ಅಮ್ಮ ಪ್ರಾಣ ಬರೋವರೆಗೂ ಕಾಯೋರು ಊಟಕ್ಕೆ, ನನ್ನ ಮಗ ಬರಲಿ ನನ್ನ ಮಗ ಬರಲಿ ಅಂತ. ತುಂಬಾನೇ ನೊಂದ್ಬಿಟ್ರಪ್ಪ. ನಾವು ಅವ್ರ ಸೇವೆ ಮಾಡಿದ್ಕೂ ನಮಗೆ ಒಂದು ಪುಣ್ಯ ಅಷ್ಟೆ. ಹಂಗೆ ಇಟ್ಕೊಂಡ್ರು ನಮ್ಮನ್ನು. ತುಂಬ ನಾವು ತಿಂದಿದ್ದಾರೆ. ಅಣ್ಣ ಹೊರಗಡೆ ಹೋಗ್ಬಿಟ್ರೆ ಸಾಕು, ಬಂದ ಇನ್ನು ಬಂದ ಇನ್ನು ಬಂದ ಅನ್ನೋದು. ಬರೋ ಗಂಟ ಅಮ್ಮ ನೀನು ಊಟ ಮಾಡಮ್ಮ ಅಂದರೂ ಮಾಡ್ತಾಯಿರ್ಲಿಲ್ಲ. ಅಣ್ಣ ಬಂದಮೇಲೆ ಮಾಡೋದು. ಆ ಥರ ಪ್ರೀತಿ ಇಟ್ಕೊಂಡಿದ್ರು ಬಿಡಿ. ಹಂಗೆ ತಾಯಿಗೂ ಮಾಡ್ತಾವ್ರೆ. ನನ್ ಖರ್ಚಾಯ್ತು ಮಾಡ್ತು ಇಲ್ಲ, ಜನಕ್ಕೆ ಎಷ್ಟು ಸೇವೆ ಮಾಡ್ತಾವ್ರೆ ಗೊತ್ತಾ? ಒಬ್ಬರು ಅನ್ನ ಇಲ್ಲ ಅಂತ ಬರಂಗಿಲ್ಲ ಪಾಪ, ಅವ್ರೆಲ್ಲ ಮಾಡ್ತಾರೆ.
ಮಗುವೇ ನಿನ್ನ ಹೂನಗೆ.
ಬ್ಯಾಂಕ್ ದುಡ್ಡೆಲ್ಲ ಖರ್ಚು ಮಾಡ್ತಾರಂತ ಬ್ಯಾಂಕ್ ದುಡ್ಡು ಹಾಕ್ಸೋರು ಅಮ್ಮ ಇದ್ದಂಗೆನೆ ನಮಗೆ ದುಡ್ಡು ಹಾಕ್ಸಿದ್ದಾರೆ ಬ್ಯಾಂಕಿಗೆ.
ನಿಮಗೆ ಏನೇನು ಕೈ ಕೊಡ್ತಿರ್ಲಿಲ್ಲ, ಕೈ ಕೊಡ್ತಿರ್ಲಿಲ್ಲ.
ಹಾಂ, ಕೈ ಕೊಟ್ಟು ಬ್ಯಾಂಕ್ ಮಾಡಿಸಿದ್ರು.
ಹಾಂ
ಈಗ ನಮ್ಮ ಸಂಬಳ ಎಲ್ಲ ಬ್ಯಾಂಕೆ
ಹ್ಞೂ
ಎಲ್ಲ ಖರ್ಚು ಮಾಡ್ಕೊತಾರೆ ಅಂತ ಹೇಳಿ ಅಮ್ಮ ಭಾಳ ಬುದ್ಧಿವಂತರು, ಭಾಳ ಬುದ್ಧಿವಂತರು.
ಹ್ಞೂ ಹ್ಞೂ ಲೆಕ್ಕಾಚಾರ ಪಕ್ಕ.
ಹ್ಞೂ, ಲೆಕ್ಕಾಚಾರ ಲೆಕ್ಕಾಚಾರ ಲೆಕ್ಕಾಚಾರನೇ.
ಹ್ಞೂ
ಹ್ಞೂ, ಆ ಥರ ಎಲ್ಲ ಬ ಅಣ್ಣಂಗೆ ಹೇಳಿ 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 ಅಣ್ಣಂಗೆ ಬುದ್ಧಿ ಕಲ್ಸಿರೋದೇ ಅಣ್ಣ. ಅಮ್ಮ ಯಾರನ್ನ ಹೆಂಗೆ ನೋಡ್ಕೋಬೇಕು. ಈಗ ರೋಡಲ್ಲಿ ಹೋದ್ರೂ ಹತ್ತು ರೂಪಾಯಿ ಕೊಡದೆ ಬರೋದೇ ಇಲ್ಲ ವಯಸ್ಸಾಗಿರೋರು ಕಾರಲ್ಲಿ.
ಹ್ಞೂ
ಅಮ್ಮನೂ ಅಷ್ಟೇ, ಅಮ್ಮ ಇದ್ದಾಗಲೂ ಅಷ್ಟೇ. ಅಣ್ಣ ಹೋದ್ರಂತೂ ಇನ್ನೂ ಕೇಳಂಗೇ ಇಲ್ಲ. ಯಾರು ಬಿಸ್ಕ್ಸೋರು ಬರಲಿ, ಒಂದು ವಯಸ್ಸಾದವ್ರು ಬರಲಿ, ಅವ್ರಿಗೆಲ್ಲ ನನ್ನ ತ ಕೈಲಿ ಎಷ್ಟೈತೆ ಅಷ್ಟು ಕೊಟ್ಬಿಟ್ಟು ಬರ್ತದೆ. ಅಮ್ಮ ಇದ್ದಾಗಲೂ ಅಷ್ಟೇ, ಯಾರೂ ವಯಸ್ಸಾದವ್ರು ಬರೋಂಗೇ ಇಲ್ಲ. ಅದರಲ್ಲೆಲ್ಲ ಭಾಳ ದಾನ ಧರ್ಮ ಅನ್ನೋದು ಅಮ್ಮನ ಕಾದ್ಬಿಡ್ತು. ಅದಕ್ಕೆ ಇವತ್ತಿನವರೆಗೂ ಜನ ಕಾಯ್ಕೊಂಡು ಬರ್ತಾರೆ ಅಮ್ಮ ಅಣ್ಣನ. ಅಂದರೆ ಅಣ್ಣ ಮಾಡಿದಷ್ಟು ಸೇವೆ ಅಮ್ಮ ಅಣ್ಣ ಮಾಡಿದಷ್ಟು ಯಾರು ಮಾಡೋಕ್ಕೆ ಸಾಧ್ಯನೂ ಇಲ್ಲ. ಅಷ್ಟು ಹೇಳ್ಬಲ್ಲೆ ನಾನು ಅಷ್ಟೇ.
Thank you Manju.
ದೊಡ್ಡ ಮನೆ
Manju ಅವರು ಗೌರಮ್ಮನವರ ತಂಗಿ ಮಗ, ಅವ್ರ Kalamadhyama ನೋಡ್ತಾರಂತೆ.
ತಂಗಿ ಮಗ ತುಂಬ ನೋಡ್ತೀನಿ sir.
Thanks thank you Manju.
Okay sir, ಇದೇ ಥರ ಬರ್ತಾ ಇರಲಿ ನಿಮ್ಮದು ಮೂಡಿ.
ಇದು ಸ್ನೇಹಿತರೆ, ನಾವು ಮನೆ ಒಳಗಡೆ ಇದ್ದೀವಿ, ಗೌರಮ್ಮನವ್ರ ಮನೆ ಒಳಗಡೆ, ಲೀಲಾವತಿ ಅಮ್ಮನವ್ರು ಕಟ್ಸ್ಕೊಟ್ರಂಥ ಮನೆ.
ಎಲ್ಲ ವ್ಯವಸ್ಥೆ ಇದೆ ನಮಗೆ.
ಹ್ಞೂ
ಇದೆಲ್ಲ ಅಲ್ಲೇ ಅವರೇ ತಂದು ಕೊಟ್ಟಿರೋದು.
ಹ್ಞೂ ಫರ್ನಿಚರ್ ಅವರೇ ಕೊಡಿಸಿರೋದು, ಸೋಫಾ ಇಲ್ಲ ನೋಡಿ.
ಹೌದು ಹೌದು.
ಇದು ವಿತ್ ಫುಲ್ಲಿ ಫರ್ನಿಶ್ಡ್ ಹೌಸ್. ಇದು ಬರೀ ಮನೆ ಕಟ್ಸ್ಕೊಟ್ಟಿಲ್ಲ ಅವರು, ಈ ಮನೆಗೆ ಬೇಕಾಗಿರುವಂತಹ ಸಕಲೆಂಟು ಫರ್ನಿಚರ್ಗಳನ್ನು, ಪೀಠೋಪಕರಣಗಳನ್ನು, ಮನೆ ಸಾಮಾನು ಕೊಡಿಸಿದಾರಂತೆ. ಈ ಮಂಚ, ಈ ಬೀರು, ಹೊರಗಡೆ ಇರೋ ಸೋಫಾ,
ಅಮ್ಮನ ಫೋಟೋ ಇರಲೇಬೇಕು ನಮಗೆ. ನಮ್ಮಮ್ಮ ಇದ್ರೆ ತಾನೇ ನಾವು.
ದೇವ್ರ ಫೋಟೋ ಹಾಕೋಬೋದಲ್ಲ,
ದೇವ್ರ ಫೋಟೋನೂ ಇರುತ್ತೆ, ಇದು ನಮ್ಮಮ್ಮನ ಫೋಟೋನೂ ಇರಬೇಕು, ನಮ್ಮ ಎದುರಿಗೇನೆ ಇರಬೇಕು ನಮ್ಮಮ್ಮ. ಎಲ್ಲ ಕಡೆ ಹಾಕಿದ್ವಿ ನಮ್ಮಮ್ಮನ ಫೋಟೋ.
ಹೌದ್ರಾ?
ಹ್ಞೂ, ಮನೇಲಿ ಹಾಕಿದ್ದೀವಿ, ಇಲ್ಲಿ ಹಾಕಿದ್ದೀವಿ, ರೂಮ್ಗಳೆಲ್ಲ ಹಾಕಿದ್ದೀವಿ.
ಹ್ಞೂ
ಎಲ್ಲ ಅವರಿದ್ರೆ ನಾವು.
ಹ್ಞೂ
ಅಮ್ಮ ಇಷ್ಟೆಲ್ಲ ಆಶೀರ್ವಾದ ಮಾಡೋದ್ಮೇಲೆ ನಾವು ಬಿಡೋಕ್ಕಾಗತ್ತ ಅಣ್ಣ ಅಮ್ಮನ? ಅವ್ರ ಆಶೀರ್ವಾದನೇ ನಮ್ಗೆ ನಡೀತಾ ಇರೋದು.
ಅವ್ರು ಯಾರು ಅವರಿಬ್ಬರು?
ಇಲ್ಲದೆ ನಮ್ಮ ತಂದೆ ತಾಯಿ.
ನಿಮ್ಮಪ್ಪ ಅಮ್ಮ. ಯಾವ ಊರು ನೋಡಿ ನೀವು?
ಹ್ಞೂ, ನಾವು ಆ ಕಡೆ ದೇವಲಪುರ,
ಎಲ್ಲಿ ಬರ್ತದೆ?
ನೆಲಮಂಗ್ಲ, ದೇವಲಪುರ, ಆಮೇಲೆ ಕೌಡ್ಲೆ, ಕೊಪ್ಪ ಅಂತೀವಲ್ಲ ಆ ಕಡೆ.
ಹಾಂ ಹಾಂ ಓ, ಕುಣಿಗಲ್ ಕಡೆನಾ?
ಹ್ಞೂ, ಕುಣಗಲ್ ಕಡೆ.
ಕುಣಿಗಲ್ ಕಡೆ.
ಹ್ಞೂ
ಓಕೆ. ಇದು ನೀವಾ?
ಹ್ಞೂ, ನಾವು ನಮ್ಮ ಯಜಮಾನ್ರು.
ನೀವು ಮದುವೆ ಆದಾಗ?
ಆ
ನೀವು ಮದುವೆ ಆದಾಗ ಅದು?
ಮದುವೆ
ಮದುವೆ ಆದಾಗ?
ಇಲ್ಲ ಇಲ್ಲ, ಈಗ ಮಧ್ಯೆ ಹಿಡ್ದಿರೋದು.
ಹ್ಞೂ ಮದುವೆ ಹಿಡ್ದಿರೋದು.
ಹಾಂ, ಯಜಮಾನ್ರು ಇಲ್ಲಮ್ಮ, ತಿರೋಗ್ಬಿಟ್ರು.
ಎಲ್ಲಿ ನಿಮ್ಮ ಯಜಮಾನ್ರು? ತೀರೋಗ್ಬಿಟ್ರಾ?
ಹ್ಞೂ, Heart attack.
ಏನಾಗಿತ್ತು ಬಾಸ್ಗೆ? ಅಯ್ಯೋ,
ಅಯ್ಯಪ್ಪ ಸ್ವಾಮಿ ಗುರುಸ್ವಾಮಿ ನಮ್ಮ ಯಜಮಾನ್ರು.
ಹೌದ್ರಾ?
ನಾವು ಹದಿನೆಂಟನೇ ವರ್ಷ ನಾವೇ ಮಂಡಳಿ ಮಾಡಿ ಬಸ್ಸೆಲ್ಲ ಕರ್ಕೊಂಡು ಹೋಗ್ತಾಯಿದ್ರು ನಮ್ಮ ಯಜಮಾನ್ರು. ಗುರುಸ್ವಾಮಿ ಮಾಡಿದ್ದು ಮಾ ಅಯ್ಯಪ್ಪನ ಮಾಡಿದ್ದೇ ನಮ್ಮ ಯಜಮಾನ್ರಲ್ಲಿ.
ಹ್ಞೂ
ಆ ಶ್ರೀನಗರ ಅಂತ ನಾವಿದ್ವಿ, ಶ್ರೀನಗರ
ಬೆಂಗಳೂರು ಬೆಂಗಳೂರು ಶ್ರೀನಗರ ಅಲ್ಲಿದ್ರಾ?
ಅದೇ ಮನೆ ನಾವಲ್ಲಿದ್ದಿದ್ದು, ಶ್ರೀನಗರ ಮನೇಲೇ ಇದ್ದಿದ್ದು.
ಹ್ಞೂ ಹ್ಞೂ
ಅಲ್ಲಿ ನಾವು ಮಂಡ್ಲಿ ಗಿಂಡಿ ಎಲ್ಲ ಮಾಡ್ತಾಯಿದ್ವಿ. ಅವಾಗ ಹಾರ್ಟ್ ಅಟ್ಯಾಕ್ ಆಯ್ತು ನಮ್ಮ ಯಜಮಾನ್ರಿಗೆ. ಇವರೇ ಬಸ್ ಕರ್ಕೊಂಡು ಹೋಗೋರು, ನಾಲ್ಕು ಬಸ್ ಕರ್ಕೊಂಡು ಹೋಗೋರು. ಮಂಡಿ ಮಾಡಿದ್ವಿ, ಮಂಡಿ ಮಾಡಿ ಮಾಲೆ ಹಾಕೊಂಡೇ ಸತ್ತಿದ್ದು ನಮ್ಮ ಯಜಮಾನ್.
ಹ್ಞೂ ಎಷ್ಟು ವರ್ಷ ಆಯ್ತು ತೀರ್ಕೊಂಡು?
ನಲ್ವತ್ತು ವರ್ಷ ಆಗಿತ್ತು ಅವ್ರಿಗೆ, ನಾಲ್ ವಯಸ್ಸು.
ನಲ್ವತ್ತು ವಯಸ್ಸಿಗೆ ತೀರ್ಕೊಂಬಿಟ್ರು?
ಅಂದರೆ ಎಷ್ಟು ವರ್ಷ ಆಯ್ತು ಅವ್ರು ತೀರ್ಕೊಂಡು?
ಆಲೆ ಆಯ್ತಲ್ಲ ಒಂದು ಅದೆಷ್ಟೋ ವರ್ಷ ಆಗಿದೆ ಕಣಮ್ಮ.
ಒಂದು ಇಪ್ಪತ್ತು ವರ್ಷ ಆಯಿತಾ?
ಹ್ಞೂ ಆಗಿದೆ, ಜಾಸ್ತಿನೇ ಆಗಿದೆ.
ಇಪ್ಪತ್ತೈದು ಆಗಿದೆ. ಮತ್ತು ನಿಮ್ಮ ಮಕ್ಕಳನ್ನ ನೀವೇ ಸಾಕಿರೋದು ಅವ್ರನ್ನ ಮಕ್ಕಳನ್ನ?
ನಮ್ಮ ಮಕ್ಕಳೇನೆ ಚಿಕ್ಕವು ಅವಾಗ. ಹೌದು, ಮಕ್ಕಳು ಸಾಕಿ ಮದುವೆ ಮಾಡಿದ್ದು.
ಹೆಂಗೆ ಸಾಕಿದ್ರಿ?
ನಾವು ಕೆಲ್ಸಕ್ಕೆ ಹೋಗ್ತಾಯಿದ್ವಿ, ಮನೆ ಕೆಲ್ಸಗಳು, ಮಕ್ಕಳು ಕೂಡ ಮನೆ ಕೆಲ್ಸಕ್ಕೆ ಹಾಕಿದ್ವಿ.
ಹಾಂ,
ಹಾಗೆ ಜೀವನ ಮಾಡಿ ಹಾಗೆ ಮದುವೆ ಮಾಡಿ ಮಕ್ಕಳಿಗೆ ಮೂರು ಜನ ಮದುವೆ ಮಾಡಿದ್ವಿ.
ಮೂರು ಹೆಣ್ಮಕ್ಳು, ಎಲ್ರಿಗೂ ಮದುವೆ ಮಾಡ್ರಿ.
ನಾಲ್ಕು ಜನ ಹೆಣ್ಮಕ್ಳು. ಒಬ್ಬಳೇ ಇರೋದು ನನ್ನ ಮಗಳು
ರತ್ನಮ್ಮ ಗ್ರೇಟ್ ಲೇಡಿ, ಸೀರಿಯಸ್ಲಿ ಒಂದು ಇನ್ಸ್ಪಿರೇಷನಲ್ ಸ್ಟೋರಿ ನೋಡಿ. ನಾವು ಹೇಳೋದು, ಜೀವನದಲ್ಲಿ ಏನೋ ಕಷ್ಟ ಬಂದು ನಾವು ಹೆಂಗೆ ಹೊಡೆದಾಡ್ತೀವಿ ನೋಡಿ. ಗಂಡ ತೀರ್ಕೊಂಡು ಮದುವೆಗೆ ಸ್ವಲ್ಪ ವರ್ಷದಲ್ಲಿ ತೀರ್ಕೊಂಬಿಟ್ಟವ್ರೆ, ನಾಲ್ಕು ಮಕ್ಕಳು.
ಹೌದು, ಮದುವೆ ಆಗಿರ್ಲಿಲ್ಲ ಇನ್ನ, ಚಿಕ್ಕ ಹುಡುಗ್ರು ಇನ್ನ.
ಅಲ್ಲಮ್ಮ, ನಿಮಗೆ ಮದುವೆ ಆಗಿ
ನಮಗೆ ಮದುವೆ ಆಗ ತುಂಬ ವರ್ಷನೇ ಆಗೋಯ್ತು, ಅದು ಲೆಕ್ಕನೇ ಇಲ್ಲ, ನಂಗೆ ಗೊತ್ತಾಗ್ತಾ ಇಲ್ಲ.
ನೋಡಿ, ಇವ್ರಿಗೆ ಇವ್ರಿಗೆ ಮದುವೆ ಆಗಿ ನಾಲ್ಕು ಮಕ್ಕಳು ಹುಟ್ಟಿದ ಮೇಲೆ ತೀರ್ಕೊಂಡ್ಬಿಟ್ಟಿದ್ದಾರೆ ಅವರು ಹಾರ್ಟ್ ಅಟ್ಯಾಕ್ ಆಗಿ. ಪಾಪ ಒಂಟಿ ಹೆಂಗಸು ನಾಲ್ಕು ಮಕ್ಕಳನ್ನ ಓದಿಸಿ ಮೂರು ಮಕ್ಳಿಗೆ ಮದುವೆ ಮಾಡಿ.
ನಮ್ಮ ಕೆಲಸದ ಮನೆ ಒಳ್ಳೆ ಕೆಲಸದ ಮನೆ ಇಟ್ಕೊಂಡಿದ್ವಿ.
ಹಾಂ
ನನ್ನ ಮಕ್ಕಳಿಗೆಲ್ಲ ಅವರೇ ಮಾಡಿದ್ದು ಕೆಲಸ ಮನೆಯವರು, ಬ್ರಾಹ್ಮರವರು.
ಹ್ಞೂ ಬ್ರಾಹ್ಮಣರು,
ಬ್ರಾಹ್ಮರ ಮನೆ ಕೆಲಸ ಮಾಡಿದ್ವಿ, ಎಲ್ಲರ ಮನೆ ಕೆಲಸ ಮಾಡಿದ್ವಿ. ನನ್ನ ಮಕ್ಕಳು ಇಷ್ಟದ ಹುಡುಗಿಯಿಂದನೇ ಕೆಲಸ ಮಾಡಿದ್ರು. ಗಾರ್ಮೆಂಟ್ಗೆ ಹೋಗ್ತಾಯಿದ್ಲು ನನ್ನ ಮಗಳು ಇವಳು ರತ್ನಮ್ಮ, ಇನ್ನೊಬ್ಳು ಹೆಸರು ಮೀನಾ, ದೊಡ್ಡ ಮಗಳು ಅವಳು, ಅವಳು ಗಾರ್ಮೆಂಟ್ಗೆ ಹೋಗ್ತಾಯಿದ್ಲು.
ರತ್ನಮ್ಮ. ಹ್ಞೂ
ಇದ್ದರು ಇನ್ನಿಬ್ಬರು ಅವರು ಕೆಲ್ಸಕ್ಕೆ ಹೋಗ್ತಾಯಿದ್ರು. ಎಲ್ಲರಿಗೂ ಮದುವೆ ಮಾಡಿ ಎರಡೆರಡು ಮಕ್ಕಳು, ನಾಲ್ಕು ಜನ ಹೆಣ್ಮಕ್ಳು ನಮಗೆ. ನಮ್ಮ ತಂಗಿ ನಾವೇ ಮಾಡ್ಕೊಂಡಿದ್ವಿ ನಮ್ಮ ಯಜಮಾನಿಗೆ.
ಹ್ಞೂ
ಅವಳಿಗೊಂದು ಗಂಡು ಒಂದು ಹೆಣ್ಣು.
ಏನೇನೇನು? ಓ, ನಿಮ್ಮ ನೀವಿಬ್ಬರು ಹೆಂಡ್ತೀರು?
ಹೌದು,
ಓ ಹೌದಾ? ಅವ್ರಿಗೆ ಎಷ್ಟು ಮಕ್ಕಳು?
ಇಬ್ಬರು, ಒಬ್ಬ ಮಗ ಒಬ್ಬ ಮಗಳು,
ಸೊ ಒಟ್ಟು ನೀವು ಆರು ಜನ ಮಕ್ಕಳು ನಿಮ್ಮ ಯಜಮಾನ್ರಿಗೆ.
ಆರು ಜನ.
ಅದೊಂದು ಎರಡು ಮದುವೆ?
ಗಂಡು ಮಕ್ಕಳಿಲ್ಲ ಅಂತ ಹಾಕಿ ಮಾಡ್ಕೊಂಡಿದ್ರು ಅವಾಗ. ಅವಳಿಗೊಂದು ಗಂಡು ಮಗು ಹೋಯ್ತಾನೆ, ಒಬ್ಬ ಮಗಳು.
ಹ್ಞೂ ಹ್ಞೂ
ಸ್ವಂತ ನಮ್ಮ ಯಜಮಾನ್ರು ನಮ್ಮ ತಾಯಿ ಅಣ್ಣನ ಮಗನೇ, ಸೋದರಮ್ಮನ ಮಗ ನಮ್ಮ ತಾಯಿಗೆ.
ಹ್ಞೂ ಹ್ಞೂ ಓ, ಅದಕ್ಕೆ ಅಕ್ಕ ತಂಗಿ ಪಕ್ಕ ಪಕ್ಕನೇ ಇದ್ದೀರಾ? ಶ್ರೀನಗರದಲ್ಲಿದ್ದಾಗ ಪಕ್ಕ ಪಕ್ಕ ಒಟ್ಟಿಗೆ ಇದ್ರೆ ಪಕ್ಕ ಪಕ್ಕ ಇದ್ದೀರಾ?
ಎಲ್ಲ ಅಲ್ಲೂ ಅಷ್ಟೇ. ಹಾಂ, ಒಟ್ಟಿಗೆ.
ಒಟ್ಟಿಗೆ ಒಂದೇ ಮನೇಲಿ ಇಬ್ಬರು, ಆರು ಮಕ್ಕಳು.
ಹೌದು.
ಓ, ಏನು ನಿಮ್ಮ ಯಜಮಾನ್ರ ಹೆಸರು?
ನಾಗರಾಜ್.
ಭಯಂಕರ ಇದ್ದೀರಾ ಅಂಕಲ್ ನೀವು. ಬರೋಣೆ, Thank you.
ಒಳ್ಳೇದಾಯ್ತು.
ಬಿಂಕದ ಸಿಂಗಾರಿ ಮೈಡೊಂಕಿನ ವೈಯಾರಿ.
ಇಲ್ಲಿ ನೋಡಿ, ನಮ್ಮ ಲೀಲಾವತಿ ಅಮ್ಮವರ ತೋಟದಲ್ಲಿ ಬದನೆಕಾಯಿ ಬೆಳೆದಿದ್ದಾರೆ. ಆಮೇಲೆ ಪರಂಗಿ ಹಣ್ಣು ಬೇರೆ ಬೇರೆ ನೋಡಿ. ಇಲ್ಲೆಲ್ಲ ನೆಲ್ಲಿಕಾಯಿ ನೆಲ್ಲಿಕಾಯಿ ಗಿಡ ಹಾಕಿದ್ರು ನೋಡಿ. ಇದೆಲ್ಲ ನೆಲ್ಲಿಕಾಯಿ ಸಸಿಗಳು ಇನ್ನೇನು ಬರ್ತವಲ್ಲ, ದೊಡ್ಡವಾಗಬೇಕು ನೋಡಿ. ತೋಟಗಾರಿಕೆ ಒಟ್ಟು ಟೊಮೆಟೊ, ಒಳ್ಳೆ ಟೊಮೆಟೊ ಬಂದಿದೆ ನೋಡಿ, ಕಾಯಿ ಟೊಮೆಟೊ, ಪರಂಗಿ, ಅಲ್ಲಿ ನಿಂಬೆಹಣ್ಣು.
ಮಾವಿನ ಹಣ್ಣು ಅಲ್ಲಿ ಚಕೋತ ಇದೆ ನೋಡಿ, ದೇವರಲ್ಲಿ ಚಕೋತ ಇದೆ ಅಲ್ಲಿ. ಹೀಗೆ ಒಂದು ಸಮೃದ್ಧವಾದ ತೋಟ ನೋಡಿ ಇದು. ಇದು ಇಲ್ಲಿ ನೋಡಿ, ಇಲ್ಲೆಲ್ಲ ಅಲಸಂದೆ ಕಾಳು, ಅಲಸಂದೆ ಕಾಯಿ. ನಮ್ಮ ಕಡೆ ಅಲಸಂದೆ ಅಂತಾರೆ, ನಿಮ್ಮ ಕಡೆ ಅಂತಾರೆ ಗೊತ್ತಿಲ್ಲ. ನೋಡಿ, ಅಲಸಂದೆ ಕಾಳು ಕರ್ನಾಟಕದ ಕೆಲವು ಭಾಗಗಳಲ್ಲಿ ಇದನ್ನು ಸಾರು ಮಾಡ್ಕೊಂಡು ತಿಂತಾರೆ. ನಮ್ಮ ಹಳೆ ಮೈಸೂರು ಭಾಗದಲ್ಲಿ, ನಮ್ಮ ಕನಕಪುರ, ಮಂಡ್ಯ ಕಡೆಲ್ಲ ಹಸಿ ಕಾಳು ಸಾರು ತುಂಬ ಫೇಮಸ್ಸು. ಅಲಸಂದೆ ಕಾಳು, ತೊಗರಿ ಹಸಿ ಕಾಳು ಇಂಥವೆಲ್ಲ ಹಸಿ ಕಾಳು ಸಾರು ತುಂಬ ಫೇಮಸ್ಸು. ಮುದ್ದೆಗೆ ಭಾಳ ಚೆನ್ನಾಗಿರುತ್ತೆ. ಉತ್ತರ ಕರ್ನಾಟಕದ ಕಡೆ ಈ ಹಸಿ ಕಾಳನ್ನ ಹಿಂಗೆ ಬಿಡಿಸ್ಕೊಂಡು ತಿಂತಾರೆ, ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ರುಚಿ, ಒಳ್ಳೆ ಸ್ವಾದ, ಒಳ್ಳೆ ಟೇಸ್ಟು, ಒಳ್ಳೆ ಕಿಕ್ಕು, ಒಳ್ಳೆ ರಸ, ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಎಲ್ಲ ನೆನಪಾಯ್ತು ಯಾಕೋ ನನಗೆ. ನಾನು ಸೌತು ನಾರ್ತ್ ಎಲ್ಲ ಓಡಾಡ್ತಿರೋದ್ರಿಂದ ಸ್ವಲ್ಪ ಎರಡು ಕಡೆದು ಸ್ವಲ್ಪ ಸ್ವಲ್ಪ ಅರ್ಥ ಆಗುತ್ತೆ ನನಗೆ. ಹಾಗಾಗಿ ತುಂಬ ಚೆನ್ನಾಗಿದೆ. ಹಸಿ ಕಾಳು ತಿನ್ನೋದ್ರಿಂದ ಭಾಳ ಉಪಯೋಗಗಳಿದ್ದಾವೆ. ಧಾರವಾಡದಲ್ಲಿ ಒಬ್ರು ಇದ್ದಾರೆ, ಧಾರವಾಡದಲ್ಲಿ ಒಬ್ಬರು ವ್ಯಕ್ತಿ ಇದ್ದಾರೆ. ಅವ್ರಿಗೆ ಡಾಕ್ಟ್ರು ನಿಮಗೆ ಅದು ಏನೋ ಕಾಯಿಲೆ ಬಂದಿದೆ, ನೀವು ಬದುಕೋ ಡೌಟು ಅಂದಾಗ ಅವರು ಯಾವುದೋ ಒಂದು ಕಡೆ ಓದಿ ತಿಳ್ಕೊಂಡು ಬರೀ ಇಡೀ ತಮ್ಮ ಜೀವನದಲ್ಲಿ ಬರೀ ಹಸಿ ತರಕಾರಿ, ಹಸಿ ಕಾಳು, ಹಸಿ ತರಕಾರಿ, ಹಸಿ ಸೊಪ್ಪು, ಹಸಿ ಕಾಳು ಹಿಂಗೆ ತಿಂದು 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 ಅವ್ರು ಬೇಯಿಸಿದ ಯಾವುದೂ ಮುಟ್ಟಲ್ಲ, ಹಾಗೆ ಬದುಕ್ತಿದ್ದಾರೆ ಅವರು. ಅವ್ರಿಗೆ ಸಂದರ್ಶನ ನಾವು ಸದ್ಯದಲ್ಲೇ ಮಾಡ್ತೀವಿ. ಸೊ ಅದೊಂದು ನೆನಪಾಯಿತು. ಸೊ ಹಾಗೆ ಆಹಾರ ಕ್ರಮನೂ ಬೇರೆ ಬೇರೆ ಥರ ಇದೆ ಬೇರೆ ಬೇರೆ ಭಾಗದಲ್ಲಿ. ಅಲಸಂದೆ ಕಾಳು ತುಂಬ ಚೆನ್ನಾಗಿರುತ್ತೆ. ಕಾಳುಗಳು ಇವೆಲ್ಲ ಯಾವ್ಯಾವ ಸೀಸನ್ನಲ್ಲಿ ಏನೇನು ಬೆಳೆಯುತ್ತಲ್ಲ, ಅವರೆಕಾಳು ಸೀಸನಲ್ಲಿ ಅವರೆಕಾಳು, ಅಲಸಂದೆ ಕಾಲ ಕಾಲದಲ್ಲಿ ಅವ್ರ ಅಲಸಂದಿ, ನುಗ್ಗೆಕಾಯಿ ಕಾಲದಲ್ಲಿ ನುಗ್ಗೆಕಾಯಿ, ಈ ಥರ ನೋಡಿ. ಪಪ್ಪಾಯಿ ಗಿಪ್ಪಾಯಿ ಎಲ್ಲ ಚೆನ್ನಾಗಿ ಬರ್ತದೆ. ಇವೆಲ್ಲ ನಾಟಿ, ಫಾರಮ್ ಅಲ್ಲ, ಹೈಬ್ರಿಡ್ ಅಲ್ಲ, ನಾಟಿ, ಪಕ್ಕಾ ನಾಟಿ. ಅದಕ್ಕೆ ಇವೆಲ್ಲ ಈ ಥರ ಸಣ್ಣ ಸಣ್ಣದಾಗಿ ಕಟ್ರು ಕೂಡ ಅವುಗಳ ಟೇಸ್ಟು ಮತ್ತು ಅವುಗಳ ಕ್ವಾಲಿಟಿ, ದೇಹಕ್ಕೆ ಬೇಕಾಗಿರುವ ಒಂದು ಪೋಷಕಾಂಶ ಎಲ್ಲವೂ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇದು ನೋಡಿ ನಮ್ಮ ಲೀಲಾವತಿ ಅಮ್ಮನವ್ರ ತೋಟ.
ಮೆಲ್ಲು ಸಿರಿ ಸವಿಗಾನ, ಎದೆ ಝಲ್ಲೆನೆ ಹೂವಿನ ಬಾಣ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದ್ರೆ
Kalamadhyama ಯೂಟ್ಯೂಬ್ ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, Kalamadhyama ದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.